ಒಂದೆರಡು ಅಧ್ವಾನವಲ್ಲ, ಒಂದೆರಡು ಅವಾಂತರವಲ್ಲ, ಬೆಂಗಳೂರಿನ ಯಾವ ರಸ್ತೆಗೆ ಹೆಜ್ಜೆ ಹಾಕಿದ್ರೂ ಸಮಸ್ಯೆಗಳ ದರ್ಶನವಾಗುತ್ತೆ. ಆದರೆ ಸರ್ಕಾರ ಮಾತ್ರ ಒಂದಿಲ್ಲೊಂದು ಕಾರ್ಯಕ್ರಮಗಳನ್ನ ಮಾಡಿ ತನ್ನ ಭುಜವನ್ನ ತಾನೇ ತಟ್ಕೊಳ್ತಾ ಇದೆ. ಅಷ್ಟಕ್ಕೂ ಬೆಂಗಳೂರಿನ ರಸ್ತೆಗಳು ಯಾವ ಮಟ್ಟಿಗಿವೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಕಾರ್ಯಕ್ರಮ ಮಾಡಿದ್ದೇ ಮಾಡಿದ್ದು, ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು, ರಸ್ತೆ ಹಾಗ ಮಾಡ್ತೀವಿ ಹೀಗೆ ಮಾಡ್ತೀವಿ, ಗುಂಡಿ ಮುಕ್ತ Bengaluru ಮಾಡ್ತೀವಿ ಅಂತ ಸರ್ಕಾರ ಹಾಗೂ BBMP ಭರವಸೆ ಕೊಡ್ತಾನೆ ಇವೆ. ಇದೆಲ್ಲ ವೇದಿಕೆಗಳಲ್ಲಿ ಡೈಲಾಗ್ಗಳಿಗೆ ಅಷ್ಟೇ ಸೀಮಿತ ಆಗ್ಬಿಟ್ಟಿದೆ. ಮೊನ್ನೆಯಷ್ಟೇ ನಮ್ಮ ರಸ್ತೆ ನಮ್ಮ ಹೆಮ್ಮೆ ಅಂತ ಡಿಸಿಎಂ ನೇತೃತ್ವದಲ್ಲೇ ಪಾಲಿಕೆ ಕಾರ್ಯಕ್ರಮ ಮಾಡಿ ಭುಜ ತಟ್ಕೊಂಡಿತ್ತು. ಆದ್ರೆ ನಗರದಲ್ಲಿನ ರಸ್ತೆಗಳು ಅದ್ಯಾವ ಮಟ್ಟಿಗೆ ಅಧ್ವಾನ ಎದ್ದಿವೆ, ಮುಗಿಯದ ಕಾಮಗಾರಿಗಳಿಂದ ಸವಾರರು ಎಂಥ ಕಿರಿಕಿರಿ ಅನುಭವಿಸ್ತಿದ್ದಾರೆ ಅಂತ ಟಿವಿ ನೈನ್ ರಿಯಾಲಿಟಿ ಚೆಕ್ ಗಿಳಿದಿತ್ತು. ಈ ವೇಳೆ ರಸ್ತೆಯಲ್ಲಿ ಕರಾಳ ದರ್ಶನವೇ ಆಗಿದೆ. ನಮ್ಮ ರಸ್ತೆ ನಮ್ಮ ದುರಾವಸ್ಥೆ ನಂಬರ್ ಒಂದು. Andrahalli ಮುಖ್ಯ ರಸ್ತೆಯಲ್ಲಿ ಸವಾರರಿಗೆ ನರಕ ದರ್ಶನ. ಆಳುದ್ದ ಗುಂಡಿಗಳು, ರಸ್ತೆ ಮೇಲೆಲ್ಲ ಚರಂಡಿ ನೀರು. ಎಲ್ಲಿ ಹೋಗ್ಬೇಕು, ಹೇಗ್ ಹೋಗ್ಬೇಕು ಅನ್ನೋದು ಸವಾರರಿಗೆ ಸವಾಲಾಗಿದೆ. Andrahalli ಯ ಮುಖ್ಯ ರಸ್ತೆ ಅಧ್ವಾನ ಎದ್ದಿದ್ದು ಸವಾರರಿಗೆ ಇಲ್ಲಿ ನಿತ್ಯವೂ ನರಕ ದರ್ಶನವಾಗ್ತಿದೆ. ನಮ್ಮ ರಸ್ತೆ ನಮ್ಮ ದುರಾವಸ್ಥೆ ನಂಬರ್ ಎರಡು. ಯಶವಂತಪುರ ಮೇಖ್ರಿ ರಸ್ತೆಯಲ್ಲಿ ಕಾಮಗಾರಿ ಕಿರಿಕಿರಿ. ಇದು ಯಶವಂತಪುರದಿಂದ ಮೇಖ್ರಿ ಸರ್ಕಲ್ ಕಡೆ ತೆರಳೋ ರಸ್ತೆ. ಕೋಟಿ ಕೋಟಿ ಹಣ ಸುರಿದು ಇಲ್ಲಿ ವೈಟ್ ಟ್ಯಾಪಿಂಗ್ ಹಾಕಿದ್ರು. ವರ್ಷ ತುಂಬೋದ್ರೊಳಗೆ ಕೆಪಿಟಿಸಿಎಲ್ ಕಾಮಗಾರಿ ಅಂತ ಕಾಂಕ್ರೀಟ್ ಅಗೆದಿದ್ದಾರೆ. ಸವಾರರು ಪರದಾಡ್ತಿದ್ದಾರೆ.
ಇಲ್ಲಿ ಏನು ಆ ಎಕ್ಸಿಬಿಷನ್ ಅನ್ನ ಅಂದ್ರೆ ಆಳವಾಗಿ ಒಂದು ಅಗೆತವನ್ನ ಮಾಡಿ ಕೇಬಲ್ಗಳನ್ನ, ಭೂಗತ ಕೇಬಲ್ಗಳನ್ನ ಅಳವಡಿಕೆ ಮಾಡುವ ಕಾಮಗಾರಿಯನ್ನ K P T C L ಮಾಡ್ತಾ ಇದೆ. ಇದರಿಂದಾಗಿ ಆ ರಸ್ತೆಯ ಆ ಅರ್ಧ ಭಾಗವನ್ನ ಬ್ಯಾರಿಕೇಡ್ ಹಾಕಿ ಮುಚ್ಚಿರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಆ ವಾಹನಗಳು ನಿತ್ಯ ಓಡಾಡುವಂಥ ಜಾಗ ಆಗಿರೋದ್ರಿಂದ ಪೀಕ್ ಅವರ್ಗಳಲ್ಲಿ ಇಲ್ಲಿ ಆ ಟ್ರಾಫಿಕ್ ಸಮಸ್ಯೆ ಕೂಡ ಎದುರಾಗ್ತದೆ. ಮತ್ತೊಂದು ಕಡೆಯಲ್ಲಿ ಆ ಜನರ ತೆರಿಗೆ ಹಣವನ್ನ ಖರ್ಚು ಮಾಡಿ ಕಟ್ಟಿದ್ದಂಥ ವೈಟ್ ಟಾಪಿಂಗ್ ರಸ್ತೆ ಏನಿತ್ತು, ಇದನ್ನ ಕೆಲವೇ ತಿಂಗಳಲ್ಲಿ ಅಗೆದು ಹಾಕಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಈಗ ಆ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ.
ವೈಟ್ ಟ್ಯಾಪಿಂಗ್ ಹಾಕೋ ಮೊದಲೇ ಇತರ ಇಲಾಖೆಗಳ ಜೊತೆ ಸಮನ್ವಯತೆ ಸಾಧಿಸಿದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ. ಆದ್ರೆ ಜನರ ಹಣವನ್ನ ಪಾಲಿಕೆ ಲೆಕ್ಕವೇ ಇಲ್ಲದಂತೆ ಸುರೀತಿದೆ. ಹೀಗಾಗಿ ಪಾಲಿಕೆ ನಮ್ಮ ರಸ್ತೆ ಅಂತೆಲ್ಲ ಕಾರ್ಯಕ್ರಮ ಮಾಡೋ ಬದಲು ದುರಾವಸ್ಥೆ ತಲುಪಿರೋ ದಾರಿಗಳನ್ನ ಸರಿಪಡಿಸಬೇಕಿದೆ. Shanthamurthy, T V nine, Bengaluru.